ನಮಸ್ತೆ. 20-11-2024 ಬುಧವಾರ, ಕೃಷ್ಣ ಪಕ್ಷ. ಇವತ್ತು ಪಂಚಮಿ ಅನ್ನುವ ಶುಭತಿಥಿ ಇದೆ. ನಕ್ಷತ್ರ ಪುನರ್ವಸು. ಸಾಮಾನ್ಯವಾಗಿ ಪಂಚಮಿಯು ಪುನರ್ವಸವು ಕೂಡಿದರೆ ಶುಭಯೋಗ. ಅದರಲ್ಲೂ ಬುಧವಾರ ಸೇರಿದರೆ ಇನ್ನಷ್ಟು ಚೆನ್ನಾಗಿರುತ್ತೆ ಅಂತ, ಶುಭವನ್ನು ನೀಡುತ್ತದೆ ಅಂತ. ಹಂಗಾಗಿ ಇವತ್ತು ಕಾರ್ಯಸಿದ್ಧಿ ಯೋಗವಿದೆ, ಆದ್ದರಿಂದ ದೋಷವಿಲ್ಲ. ಆನಂತರ ಬರೋದು ಅಂದರೆ ಮಧ್ಯಾಹ್ನ 2:50 ಮೇಲೆ ಪುಷ್ಯ ನಕ್ಷತ್ರ ಬರುತ್ತೆ. ಅದು ಕುಲವೃದ್ಧಿಯು ಮತ್ತು ಕಾರ್ಯಸಿದ್ಧಿ ಯೋಗವನ್ನು ಕೊಡುತ್ತದೆ. ಹಂಗಾಗಿ ಇವತ್ತು ರಾತ್ರಿಗೆ ದಂಪತಿಯರು ಸೇರ್ಬೋದು, ಅಂದರೆ ಇನ್ನೊಂದು ಮಗು ಆಗೋಕ್ಕೆ. ಯಾಕೆಂದರೆ ಕುಲವೃದ್ಧಿ ಅಂತ ಒಂದು ವಿಷಯ ಇರೋದರಿಂದ ಇದು. ಆದರೆ ಅದಕ್ಕೆ ಬೇಕಾದಷ್ಟು ಬೇರೆ ಬೇರೆ ಟಾಪಿಕ್ ಎಲ್ಲ ಇದೆ. ಬರೀ ಇದನ್ನು ಇವತ್ತಿಗೂ ಮಾತ್ರ ನೋಡ್ಕೊಂಡಲ್ಲ, ಮಗು ಹುಟ್ಟುವ ಕಾಲಕ್ಕೆ ಹೆಂಗಿರುತ್ತೆ ಅಂತೆಲ್ಲ ನೋಡಬೇಕು. ಅದೆಲ್ಲ ನೀವು ಅಪಾಯಿಂಟ್ಮೆಂಟ್ ತೊಗೊಂಡೇ ನಮ್ಮ ಹತ್ರ ಬರಬೇಕಾಗ್ತದೆ. ಓಕೆ, ಇವತ್ತು ಓಕೆ ಅಂತ ಹೇಳ್ಬೋದು, ಅಷ್ಟು ಮಾತ್ರ. ಇವತ್ತಿನ ಮತ್ತಷ್ಟು ವಿಶೇಷ ಗೋವನ. ಸೂರ್ಯೋದಯ 6:21. ಇವತ್ತಿನ ನಕ್ಷತ್ರ ಪುನರ್ವಸು ಮತ್ತು ಪುಷ್ಯ ಅಂತಂದಿವೆ, ಎರಡುವೇ ದೇವಗಣ. ಆದರೆ ಪುನರ್ವಸು ನಕ್ಷತ್ರದ ಅಧಿಪತಿ ಗುರು, ಪುಷ್ಯ ನಕ್ಷತ್ರದ ಅಧಿಪತಿ ಶನಿ. ಇವತ್ತು ದಿನ ಪೂರ್ತಿ ಒಂದೇ ರಾಶಿಯಲ್ಲ, ಎರಡು ರಾಶಿ ಇದೆ. ಅಂದರೆ ಬೆಳಗ್ಗೆ 6:21ರಿಂದ 8:47ವರೆಗೂ ಮಿಥುನ ರಾಶಿ, ಆ ನಂತರ ಕರ್ಕಾಟಕ ರಾಶಿ. ಇವತ್ತಿನ ನಕ್ಷತ್ರ ಪಾದಗಳು ಅಂತ ನೋಡಿದರೆ 6:21ರಿಂದ 8:47ವರೆಗೂ ಪುನರ್ವಸು ನಕ್ಷತ್ರ ಮೂರನೇ ಪಾದ ಕರ್ಕಾಟಕ ರಾಶಿ. 8:47ನ ಮೇಲೆ ಮಧ್ಯಾಹ್ನ 2:50ವರೆಗೂ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ ಮಿಥುನ ರಾಶಿ, ಇದು ಕಟಕ ರಾಶಿ. ಮಧ್ಯಾಹ್ನ 2:50ರಿಂದ 8:57ವರೆಗೂ ಪುಷ್ಯ ನಕ್ಷತ್ರ ಒಂದನೇ ಪಾದ, ಇದು ಕರ್ಕಾಟಕ ರಾಶಿನೇ. ರಾತ್ರಿ 8:57ನ ಮೇಲೆ ಲೇಟ್ ನೈಟ್ ಅಂದರೆ 12 ಗಂಟೆ ಮೇಲೆ 3:06ವರೆಗೂ ಪುಷ್ಯ ನಕ್ಷತ್ರ ಎರಡನೇ ಪಾದ, ಆ ನಂತರ ಪುಷ್ಯ ನಕ್ಷತ್ರ ಮೂರನೇ ಪಾದ. ಇವತ್ತಿನ ದಿನದಲ್ಲಿ ಬೇರೆ ಬೇರೆ ವಿಷಯಕ್ಕೆ ಬರೋಣ. ಇವತ್ತಿನ ವಿಷಯಗಳು ಏನು ಅಂತಂದರೆ, ಶುಭ ಸಮಯಗಳು ಅಂತ ನಾವು ವಿಂಗಡಿಸಿರುವಂಥ ಸಮಯಗಳು ಜನರಲ್ ಆಗಿ ಫಸ್ಟ್ ಕೊಟ್ಟುಬಿಡ್ತೀವಿ, ಆಮೇಲೆ ಅಲ್ಲಿ ಪರ್ಟಿಕ್ಯುಲರ್ ಶುಭ ಸಮಯ ಅಂತ ಕೊಡ್ತೀವಿ. ಯಾಕೆಂತಂದರೆ ಒಳ್ಳೆಯ ಟೈಮು ಅಂತ ಕ್ಯಾಲೆಂಡ್ರಲ್ಲಿ ಪಂಚಾಂಗದಲ್ಲಿ ಕೊಟ್ಟಿರುವುದರಲ್ಲೂ ಕೂಡ ಬೇರೆ ಬೇರೆ ಮರಣಯೋಗವೋ ವಾರ್ಜೀಯವೋ ಅನಾನುಕೂಲವೋ ಬಂದರೆ ಅದನ್ನು ಬಿಟ್ಟುಬಿಡಬೇಕು. ಫಸ್ಟ್ ಜನರಲ್ ಆಗಿ ಎಲ್ಲರೂ ಕೊಡುವಂತೆ ಕೊಡ್ತೀವಿ. ಇವತ್ತಿನ ದಿನ ಪ್ರಕಾರ ಬೆಳಿಗ್ಗೆ ಅಂತಂದರೆ 6:21ರಿಂದ ಪ್ರಾರಂಭ ಆದರೆ 6:21ರಿಂದ 7:18ವರೆಗೂ ಬುಧ ಹೊರೆ.
6:21ರಿಂದ 7:47ವರೆಗೂ ಲಾಭ. 6:21ರಿಂದ 8:18ವರೆಗೂ ಶುಭ ಮುಹೂರ್ತ. 7:18ರಿಂದ 8:16 ಚಂದ್ರಹೋರೆ. 7:47ರಿಂದ 9:13 ಧನ ಲಾಭ ಕಾಲ. ಇದೆಲ್ಲ ಈ ಸಮಯದಲ್ಲಿ ಇರುವಂಥ ಶುಭ ಸಮಯಗಳು. ಅದೇ ಥರ ಇನ್ನೊಂದು ಶುಭ ಸಮಯ ಅಂತ ತಗೊಂಡ್ರೆ ಗುರುಹೋರೆ ಬರುವಂಥ ಸಮಯ 9:13ರಿಂದ 10:10. ಅದೇ ಥರ ಬೇರೆ ಒಂದು ಶುಭ ಸಮಯ ಅಂತ ನೋಡ್ಬಿಡೋಣ, ಗುಳಿಕೆ ಕಾಲ 10:39ರಿಂದ 12:05. ಇನ್ನೊಂದು ಶುಭ ಸಮಯಕ್ಕೆ ಹೋದರೆ ಇದನ್ನು ಅಮೃತ ಗಳಿಗೆ ಅಂತಂತೀವಿ. ಮಧ್ಯಾಹ್ನ 12:27ರಿಂದ 2:02. ವಿಜಯ ಮುಹೂರ್ತ ಇರೋದು ಮಧ್ಯಾಹ್ನ 2 ಗಂಟೆಯಿಂದ 2:46. ಚಂದ್ರ ಹೋರೆ ಬರೋದು 2 ಗಂಟೆ ಮಧ್ಯಾಹ್ನದಿಂದ 2:58ವರೆಗೂ. ಅಮೃತ ಗಳಿಗೆ, ಅಮೃತ ಕಾಲ ಮತ್ತು ಗುರುಹೋರೆ, ಶುಕ್ರ ಹೋರೆ, ಬುಧ ಹೋರೆ ಇದೆಲ್ಲ ಶುಭವನ್ನು ನೀಡುವಂಥದ್ದು. ಇದರಲ್ಲಿ ಇನ್ನೊಂದು ಗುರುಹೋರೆ ಅಂತ ತಗೊಂಡ್ರೆ ಮಧ್ಯಾಹ್ನ 3:55ರಿಂದ 4:53. ಅದೇ ಥರ ಸಂಜೆ 4:49ರಿಂದ ಸಂಜೆ 5:28ವರೆಗೂ ಕೂಡ ಒಂದು ಶುಭ ಸಮಯವೇ. ಮತ್ತು 7:24 ಸಂಜೆಯಿಂದ 8:58ವರೆಗೂ ಅಮೃತ ಗಳಿಗೆ. ಇದೆಲ್ಲ ಬಿಟ್ಟರೆ ಮತ್ತು ನೈಟಲ್ಲಿ ಏನಾದ್ರು ಶುಭ ಸಮಯಗಳಿದೆಯಾ ಅಂತ ನೋಡಿದ್ರೆ ರಾತ್ರಿ 11 ಗಂಟೆ 3 ನಿಮಿಷದಿಂದ 12:06ವರೆಗೂ ಗುರು ಹೋರೆ ಇದೆ. ಆದರೂ ನಾವು ಇವಾಗ ನೆಕ್ಸ್ಟ್ ಹೇಳುವಂಥದ್ದು ಏನು ಅಂತಂದರೆ 100% ಕೆಟ್ಟೋದು, 100% ಒಳ್ಳೆಯದು ಅಂತ. ಈಗ ಜನರಲ್ ಆಗಿ ಇದೆಲ್ಲ ಒಳ್ಳೆಯ ಟೈಮು ಅಂತ ಈಗ ಕೊಟ್ಟಿದ್ದೀವಿ. ಈಗ ಇದರಲ್ಲಿ ಫಸ್ಟ್ ನೋಡುವಂಥದ್ದು ಕೆಟ್ಟ ಟೈಮು ಅಂತ ನೋಡ್ಬಿಡೋಣ. ವೃಶ್ಚಿಕ ರಾಶಿಯವರಿಗೆ 6:21ರಿಂದ 8:47 AM ಬೆಳಗ್ಗೆವರೆಗೂ ಚಂದ್ರಾಷ್ಟಮ ದೋಷವಿದೆ. 7:47ನ ಮೇಲೆ 9:13ವರೆಗೂ ಯಮಕಂಡ ಕಾಲವಿದೆ. ಬೆಳಗ್ಗೆ 8:47ರ ನಂತರ ಧನುಸು ರಾಶಿಯವರಿಗೆ ಚಂದ್ರಾಷ್ಟಮ. 11:42ರಿಂದ 12:28ವರೆಗೂ ದುರ್ಮುಹೂರ್ತ. 12:05ರಿಂದ ಮಧ್ಯಾಹ್ನ 1:31ವರೆಗೂ ರಾಹುಕಾಲ. ರಾತ್ರಿ 9:42ರಿಂದ 11:51ವರೆಗೂ ಮೃತ್ಯು. ರಾತ್ರಿ 11:05ರಿಂದ 12:44ವರೆಗೂ ವಾರ್ಜಿಯ ಅನ್ನುವ ನಕ್ಷತ್ರ ವಿಷಘಟಿಕಾ ಕಾಲವಿದೆ. ಮತ್ತು ಬೆಳಗಿನ ಜಾವಕ್ಕೆ ಹೋದರೆ 4:47ರಿಂದ 6:21 ಇದು ವಿಷಕಾಲ ಅಂತ. ಹಂಗಾಗಿ ಬ್ರಹ್ಮ ಮುಹೂರ್ತದಲ್ಲಿ ಇದು ದೋಷ ಕೊಡೋದು ಸ್ವಲ್ಪ, ಇದನ್ನು ನೋಡ್ಕೊಳ್ಳಿ. ಇಷ್ಟೆಲ್ಲ ಕೊಟ್ಟಿದ್ದೀವಿ. ಆದರೂ 100% ಶುಭ ಸಮಯವನ್ನು ಈಗ ಹುಡ್ಕೋಣ. 6:21ರಿಂದ 7:45ವರೆಗೂ ಇದು ಒಂದು ಶುಭ ಸಮಯ.
ಅದೇ ಥರ ಇನ್ನೊಂದು ಸಮಯ ಅಂತಂದರೆ 9:15ರಿಂದ 11:40, ಮತ್ತು ಮಧ್ಯಾಹ್ನ 1:33ರಿಂದ 9:40, ರಾತ್ರಿ 12:46ರಿಂದ ಬೆಳಗಿನ ಜಾವ 4:49ವರೆಗೂ ಶುಭ ಸಮಯಗಳು. ನಾವು ಕೊಟ್ಟಿರುವಂಥ ಶುಭ ಸಮಯಗಳಲ್ಲಿ ನಿಮ್ಮ ನಿಮ್ಮ ಕಾರ್ಯಗಳನ್ನು ನಿಮಗೆ ತಕ್ಕಂತೆ ಮಾಡ್ಕೋಬೋದು. ತಾರಾ ಚಂದ್ರಬಲವನ್ನು ನೋಡೋಣ. ದಿನ ಉತ್ತಮವಾಗಿದೆ ಜನರಲ್ ಆಗಿ. ಅದರಲ್ಲೂ ತಾರಾಬಲ ಚಂದ್ರಬಲ ಇರುವ ನಕ್ಷತ್ರಗಳಾದರೆ, ಅಂದರೆ ನೀವು ಹುಟ್ಟಿರುವ ನಕ್ಷತ್ರಗಳು ಇನ್ನಷ್ಟು ಶುಭವಾಗಿರುತ್ತದೆ. ಇವತ್ತು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಹೇಳ್ಕೊಳ್ಳುವಂತೆ ಇಲ್ಲ, ಅಶುಭವಾಗಿದೆ. ಆನಂತರ ಮಧ್ಯಾಹ್ನ 2:50 ನಂತರ ಶುಭವಾಗಿದೆ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತು ಅನುಕೂಲವು ಕಾರ್ಯಸಿದ್ಧಿಯೆಲ್ಲ ಉಂಟು ಮಧ್ಯಾಹ್ನದವರೆಗೂ. ಆಮೇಲೆ ಸ್ವಲ್ಪ ಯೋಚನೆ ಮಾಡ್ಕೋಬೇಕು. ಕೃತಿಕಾ ನಕ್ಷತ್ರ ಮೇಷರಾಶಿ ಪ್ರತ್ಯೇಕ್ತಾರೆ, ರೋಗ ಭಯವೆಲ್ಲ ಉಂಟು, ಮಧ್ಯಾಹ್ನದವರೆಗೂ ಶುಭಕರವಾಗಿಲ್ಲ, ಆನಂತರವೇ ಚೆನ್ನಾಗಿರೋದು. ಕೃತಿಕಾ ನಕ್ಷತ್ರ ವೃಷಭ ರಾಶಿ ಪ್ರತ್ಯೇಕ್ತಾರೆ, ಆದರೂ ಲಾಭವಿದೆ, ತೊಂದರೆ ಇಲ್ಲ. ಮಧ್ಯಾಹ್ನದ ಮೇಲೇನೆ ಶುಭಕರವಾಗಿರೋದು, ಯೋಚನೆ ಮಾಡಿಕೊಳ್ಳಿ. ರೋಹಿಣಿ ನಕ್ಷತ್ರ ವೃಷಭ ರಾಶಿ ಕ್ಷೇಮವು ಲಾಭವು ಮಧ್ಯಾಹ್ನದವರೆಗೂ ಶುಭವಾಗಿದೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ಮಧ್ಯಾಹ್ನದ ಮೇಲೇನೆ ಕ್ಷೇಮವು ಲಾಭವೂ ಬರುತ್ತದೆ. ಹಂಗಾಗಿ ನಿಮ್ಮ ಕಾರ್ಯಗಳು ಮಧ್ಯಾಹ್ನದ ಮೇಲೆ. ಮೃಗಶೀರ್ಷ ನಕ್ಷತ್ರ ಮಿಥುನ ರಾಶಿ ಮಧ್ಯಾಹ್ನದ ಮೇಲೆ ಆರೋಗ್ಯ ಉಂಟು, ಆದರೆ ಧನಹಾನಿ ಅಂತ ಇರೋದರಿಂದ ಹಣಕಾಸಿನ ವಿಷಯದಲ್ಲಿ ಎಚ್ಚರದಿಂದ ಮಾಡಿ. ಆರುದ್ರ ನಕ್ಷತ್ರ ಮಿಥುನ ರಾಶಿ ಸಂಪತ್ತು, ಅದೇ ಸಮಯದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ದುಡ್ಡು ಕಾಸಲ್ಲಿ, ಯಾಕೆಂದರೆ ಎರಡು ಥರನೂ ಇದೆ. ಇದು ಮಧ್ಯಾಹ್ನದವರೆಗೂ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ, ಇದರಲ್ಲಿ ಮಧ್ಯಾಹ್ನದ ನಂತರ ಸಂಪತ್ತು, ಆದರೂ ಇನ್ನೊಂದು ಕಡೆ ಹಣಕಾಸಿನ ವಿಷಯದಲ್ಲಿ ಗಮನ. ಪುನರ್ವಸು ನಕ್ಷತ್ರ ಕರ್ಕಾಟಕ ರಾಶಿ ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ, ಶರೀರ ಆರೋಗ್ಯದಲ್ಲಿ ಚೇತರಿಸ್ಕೊಳ್ತೀರಾ. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಖಂಡಿತ ಮಧ್ಯಾಹ್ನದವರೆಗೂ ಶುಭವಾಗಿದೆ, ಆಮೇಲೇನೂ ಪರವಾಗಿಲ್ಲ. ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರಧಾರೆ, ಶರೀರ ಸುಖ, ಪರಮ ಮಿತ್ರರಿದ್ದಾರೆ. ಇವತ್ತು ದಿನ ಪೂರ್ತಿ ಶುಭಕರವಾಗಿದೆ. ಗುರುವನ್ನು ಪೂಜೆ ಮಾಡಿಕೊಳ್ಳಿ, ಇನ್ನಷ್ಟು ಚೆನ್ನಾಗಿರುತ್ತದೆ. ಮಕಾ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದ ಮೇಲೇನೆ ಸಮಯ ಉತ್ತಮವಾಗಿರೋದು. ಪುಬ್ಬ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದವರೆಗೂ ಸಮಯ ಹೇಳಿಕೊಳ್ಳುವಂತೆ ಸ್ವಲ್ಪ ಖುಷಿ ಪಡುವಂತೆ ಇದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಮಧ್ಯಾಹ್ನದ ಮೇಲೆ ನಿಮ್ಮ ಕಾರ್ಯಗಳಲ್ಲಿ ಸಿದ್ಧಿಯಾಗುತ್ತದೆ. ಸ್ವಲ್ಪ ಖರ್ಚುಗಳು ಹೆಚ್ಚಾಗುತ್ತೆ, ಅದನ್ನು ಕಂಟ್ರೋಲ್ ಮಾಡಿಕೊಳ್ಳಿ.
ಉತ್ತರ ನಕ್ಷತ್ರ ಕನ್ಯಾ ರಾಶಿ, ಮಧ್ಯಾಹ್ನದ ಮೇಲೆ ಅನುಕೂಲವೂ ಇಷ್ಟಾರ್ಥ ಸಿದ್ಧಿಯೂ ಉಂಟು. ಹಸ್ತ ನಕ್ಷತ್ರ ಕನ್ಯಾ ರಾಶಿ, ಖಂಡಿತವಾಗಿ ಮಧ್ಯಾಹ್ನದವರೆಗೂ ಶುಭವಾಗಿದೆ. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ, ಮಧ್ಯಾಹ್ನದ ಮೇಲೆ ಕ್ಷೇಮವೂ ಇಷ್ಟಾರ್ಥ ಸಿದ್ಧಿಯೂ ಉಂಟು. ಚಿತ್ತಾ ನಕ್ಷತ್ರ ತುಲಾರಾಶಿ, ಮಧ್ಯಾಹ್ನದ ಮೇಲೆ ಶುಭಕರವಾಗಿದೆ, ನಿಮ್ಮ ಕಾರ್ಯಗಳಲ್ಲೂ ಜಯ ಉಂಟು. ಸ್ವಾತಿ ನಕ್ಷತ್ರ ತುಲಾರಾಶಿ, ಸಂಪತ್ತು, ಕೆಲಸ ಕಾರ್ಯಗಳ ಅಭಿವೃದ್ಧಿ ಇದೆಲ್ಲ ಮಧ್ಯಾಹ್ನದವರೆಗೂ ಚೆನ್ನಾಗಿದೆ. ವಿಶಾಖ ನಕ್ಷತ್ರ ತುಲಾರಾಶಿ, ಖಂಡಿತವಾಗಿಯೂ ಮಧ್ಯಾಹ್ನದ ಮೇಲೆ ಉತ್ತಮವಾಗಿದೆ. ಬೆಳಗ್ಗೆಯಿಂದಲೂ ಪರವಾಗಿಲ್ಲ, ಆದರೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಒಂದು 50% ಚೆನ್ನಾಗಿದೆ. ಆ ನಂತರ ಇನ್ನಷ್ಟು ಚೆನ್ನಾಗಿದೆ. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ, ಮಧ್ಯಾಹ್ನದ ಮೇಲೆ ಸಂಪತ್, ಕಾರ್ಯತಡೆ ಇದೆಲ್ಲ ಸೇರಿದೆ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ, ಖಂಡಿತ ಮಧ್ಯಾಹ್ನದವರೆಗೂ ಶುಭಕರವಾಗಿದೆ. ಮಧ್ಯಾಹ್ನದ ಮೇಲೆ ಅಷ್ಟು ಹೇಳ್ಕೊಳ್ಳುವಂತೆ ಇಲ್ಲ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ, ಮಿತ್ರಧಾರೆ ಇದೆ, ಪರಮ ಮಿತ್ರಧಾರೆ ಅಂತಿದೆ. ದಿನ ಪೂರ್ತಿ ಶುಭಕರವಾಗಿದೆ, ಆದ್ದರಿಂದ ಯೋಚನೆಗಳಿಲ್ಲ. ಮೂಲ ನಕ್ಷತ್ರ ಧನುಸು ರಾಶಿ, ಮಧ್ಯಾಹ್ನದ ಮೇಲೇನೆ ಶುಭವಾಗಿರೋದು. ಆದರೂ ಊಟ ತಿಂಡಿಯಲ್ಲಿ ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕು. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ, ಅನುಕೂಲವು ಸ್ವಲ್ಪ ರೋಗವೂ ಇದೆ ಇವತ್ತು ಮಧ್ಯಾಹ್ನದವರೆಗೂ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ, ಅನುಕೂಲವು ಅಭಿವೃದ್ಧಿಯು ಮಧ್ಯಾಹ್ನದ ಮೇಲೇನೇ ಇದೆ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ, ಮಧ್ಯಾಹ್ನ ಮೇಲೆ ಶುಭಕರವಾಗಿದೆ. ಹಂಗಾಗಿ ನಿಮ್ಮ ಕಾರ್ಯಗಳಲ್ಲಿ ಜಯ ಉಂಟಾಗೋದು ಅಂತಂದರೆ ಮಧ್ಯಾಹ್ನದ ಮೇಲೆ. ಶ್ರವಣ ನಕ್ಷತ್ರ ಮಕರ ರಾಶಿ, ಕ್ಷೇಮವು ಸುಖ ಅಭಿವೃದ್ಧಿ ಮಧ್ಯಾಹ್ನದವರೆಗಿದೆ. ಧನಿಷ್ಠ ನಕ್ಷತ್ರ ಮಕರ ರಾಶಿ, ಮಧ್ಯಾಹ್ನದ ಮೇಲೆ ಕ್ಷೇಮವಿದೆ, ಅಭಿವೃದ್ಧಿಯೂ ಇದೆ. ಧನಿಷ್ಠ ನಕ್ಷತ್ರ ಕುಂಭರಾಶಿ, ಕ್ಷೇಮವು ಶತ್ರುನಾಶವೂ ಉಂಟು. ಶತಭಿಷ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದವರೆಗೂ ಶುಭಕರವಾಗಿದೆ, ನಿಮ್ಮ ಕಾರ್ಯಗಳಲ್ಲಿ ಜಯ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಮಧ್ಯಾಹ್ನದ ಮೇಲೆ ಹೆಚ್ಚಿನ ವರಮಾನ, ಶತ್ರುನಾಶ, ಹಂಗಾಗಿ ಶುಭಕರವಾಗಿರೋದು ಮಧ್ಯಾಹ್ನದ ನಂತರ. ಪೂರ್ವ ಭಾದ್ರಪದ ನಕ್ಷತ್ರ ಮೀನರಾಶಿ 4ನೇ ಪಾದ, ಮಧ್ಯಾಹ್ನದ ಮೇಲೆ ಎಲ್ಲ ಕಾರ್ಯಗಳು ಶುಭವಾಗಿ ಆಗುತ್ತದೆ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಇವತ್ತು ಬೆಳಗ್ಗೆ 6:21ರಿಂದ 2:50ವರೆಗೂ ಕಾರ್ಯಗಳಲ್ಲಿ ಎಲ್ಲ ಚೆನ್ನಾಗಿದೆ. ಆದರೂ ವಿಘ್ನೇಶ್ವರನ ಪೂಜೆ ಮಾಡಬೇಕು, ಯಾಕೆಂದರೆ ಸ್ವಲ್ಪ ವಿಘ್ನಗಳೂ ಬರುತ್ತೆ ಅಂತ. ರೇವತಿ ನಕ್ಷತ್ರ ಮೀನರಾಶಿಯವರಿಗೆ ಇವತ್ತು ದಿನ ಪೂರ್ತಿ ಶುಭಕರವಾಗಿದೆ, ಕಾರ್ಯಗಳಲ್ಲಿ ಅನುಕೂಲ ಉಂಟು. ಆದ್ದರಿಂದಾಗಿ ನಿಮ್ಮ ಕಾರ್ಯಗಳನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಮುಂದಿನ ಸಂಚಿಕೆಯಲ್ಲಿ ನೋಡೋಣ.